ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ನಿಮಗೆ ಬ್ರಹ್ಮವಿದ್ಯೆ ಎಂಬತಕ್ಕಂಥ ಮಹಾವಿದ್ಯೆಯ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲರೂ ಕೂಡ ಬ್ರಹ್ಮನಿಗೆ ಶಾಪ ಇದೆ, ಬ್ರಹ್ಮನ ದೇವಸ್ಥಾನ ಎಲ್ಲೂ ಮಾಡಬಾರ್ದು ಅಂತ. ಹಾಗಾಗಿ ಬ್ರಹ್ಮನ ದೇವಸ್ಥಾನ ಎಲ್ಲೂ ಇಲ್ಲದೇ ಇದ್ದರೂ ಕೂಡ ಪರಬ್ರಹ್ಮ ಒಂದು ಒಂದು ಸಣ್ಣ ಹುಲ್ಲಿನಲ್ಲೂ ಕೂಡ ಇರ್ತಾನೆ. ಅಂತಹ ಪರಬ್ರಹ್ಮನ ಒಂದು ವಿಶೇಷವಾಗಿರ್ತಕ್ಕಂಥ ವ್ರತ, ಪೂಜೆ, ಸಿದ್ಧಿ, ಹೋಮ ಇದೆಲ್ಲದನ್ನು ಸೇರಿ ನೀವು ಕರೆಕ್ಟಾಗಿ ಮಾಡಿದ್ದೇ ಆದರೆ ತುಂಬ ಕಡಿಮೆ ಸಮಯದಲ್ಲಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಮಾರ್ಪಾಡಾಗತ್ತೆ. ಯಾಕಂದರೆ ನೋಡಿ, ಬ್ರಹ್ಮ ಹುಟ್ಟಿದಾಗ ಹಣೆ ಬರಹ ಬರೆದು ಬಿಡ್ತಾನೆ, ಅದನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ, ಇದೆಲ್ಲ ನೀವು ಕೇಳಿರ್ತೀರ. ಆದರೆ ಅದರಲ್ಲಿ ಚೇಂಜಸ್ ಮಾಡಬೇಕಾದ್ರೆ ಅವನಿಂದನೇ ಸಾಧ್ಯ, ಯಾರು ಬರೆದಿರ್ತಾರೋ ಅವನಿಂದನೇ ಸಾಧ್ಯ. ನೀವೇನೋ ಒಂದು ಬರೆದು ಬಿಡ್ತೀರ, ಆವಾಗ ಮತ್ತೆ ಅದನ್ನು ಬರಿಬೇಕು ಅಂದರೆ ಬೇರೆಯವ್ರು ಬರೆದುಬಿಟ್ರೆ ಅದು ಒಂದು ಇಲ್ಲಿಗಲ್ ಆಗುತ್ತೆ, ಅವರೇ ಬರಿಬೇಕು. ಆದ್ದರಿಂದ ಆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬ್ರಹ್ಮನಿಗೆ ಇರೋದ್ರಿಂದ ಪರಬ್ರಹ್ಮ ಎಲ್ಲರಿಗೂ ಕೂಡ ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನು ಮಾಡೋದ್ರಿಂದ ಪರಬ್ರಹ್ಮನ ಶಕ್ತಿ ನಿಮಗೆಲ್ಲ ಗೊತ್ತಿದೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಎಂತೆಂಥ ರಾಕ್ಷಸರಿಗೆ, ಎಂತೆಂಥ ದೇವತೆಗಳಿಗೆಲ್ಲ ಬಹಳ ಒಂದು ವರವನ್ನು ಕೊಟ್ಟು ಅವರಿಗೆಲ್ಲ ಅನುಗ್ರಹವನ್ನು ಮಾಡಿರ್ತಕ್ಕಂಥವನು. ಆದರೆ ನಾವು ಯಾವುದೋ ಒಂದು ಪುರಾಣದ ಕಥೆ ನಂಬಿಕೊಂಡು ಆ ಸ್ವಾಮಿಯ ಪರಬ್ರಹ್ಮನ ಒಂದು ಪೂಜೆಯನ್ನು, ವ್ರತವನ್ನು, ಜಪವನ್ನು, ಸಿದ್ಧಿಯನ್ನು ಮಾಡ್ಕೊಳ್ದೇನೆ ನಾವು ಸುಮ್ಮನೆ ವ್ರತ ಹೋಗ್ತಾ ಇದ್ವಿ. ಆದರೆ ಈ brahma vidhye ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಮಕ್ಕಳಿಗೆ ಮಾತ್ರ ಈ ಒಂದು ವಿದ್ಯೆ ಮತ್ತು ಈ ಒಂದು ಸಿದ್ಧಿಯನ್ನು ಕೊಟ್ಟು ಅವರ ಜೀವನವನ್ನು ಉದ್ಧಾರ ಮಾಡುವಂಥದ್ದು ನಿಮ್ಮ ಕೈಯಲ್ಲಿರ್ತಕ್ಕಂಥದ್ದು. ನೋಡಿ, ಈ ಒಂದು ಸಿದ್ಧಿ ಯಾವ ಥರ ಮಾಡ್ಕೋಬೇಕು, ಹೆಣ್ಮಕ್ಳು ಗಂಡು ಮಕ್ಕಳಾಗಲಿ ಪರಬ್ರಹ್ಮನ ಸಿದ್ಧಿಯನ್ನು ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅಂದರೆ, ಮುಖ್ಯವಾಗಿ ಆ ಒಂದು ಬ್ರಹ್ಮನಿಗೆ ವಿಶೇಷವಾಗಿರ್ತಕ್ಕಂಥ ವಾರ ಬಂದು ಭಾನುವಾರ. ಭಾನುವಾರ, ಹಸ್ತ, ಪುಷ್ಯ, ಉತ್ತರಾಭಾದ್ರ, ಅನುರಾಧ, ರೇವತಿ ನಕ್ಷತ್ರಗಳಲ್ಲಿ ಅಥವಾ ನಾರ್ಮಲ್ ನಕ್ಷತ್ರ ಆಗಿರ್ತಕ್ಕಂಥ ಅಶ್ವಿನಿ ನಕ್ಷತ್ರದಲ್ಲಿ ಈ ಬ್ರಹ್ಮನ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು, ಪೂಜೆಯನ್ನು ಮಾಡುವಂಥದ್ದು ಬಹಳ ವಿಶೇಷ. ಇದರಲ್ಲಿ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಪೂಜೆ ಮಾಡಬೇಕು, ಜಪ ಮಾಡಬೇಕು, ಹೋಮ ಮಾಡಬೇಕು. ಇದೆಲ್ಲ ಮಾಡೋದ್ರಿಂದ ಒಂದು ಅಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ವರ ಅಗ್ನಿಯಿಂದ ಉಂಟಾಗಿ ನಿಮಗೆ ಆ ಪರಬ್ರಹ್ಮ ನೀವು ಕೇಳಿರ್ತಕ್ಕಂಥ ಒಂದು ಅನುಗ್ರಹವನ್ನು ಕೊಡ್ತಾನೆ. ಯಾವ ರೀತಿಯಲ್ಲಿ ಮಾಡ್ಬೋದು ಅಂತಕ್ಕಂಥದ್ದು ನಾನು ಹೇಳ್ತೀನಿ, ಆದರೆ ಅದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡುವಂಥದ್ದು ನಿಮ್ಮ ಒಂದು ಜವಾಬ್ದಾರಿ. ಈ ಒಂದು ಪರಬ್ರಹ್ಮ ವಿದ್ಯೆಯಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾನು ಹೇಳಿರ್ತಕ್ಕಂಥ ನಕ್ಷತ್ರ, ಅದರಲ್ಲೂ ಭಾನುವಾರ ದಿವಸ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಿಮ್ಮ ಕ್ಯಾಲೆಂಡ್ರಲ್ಲಿ ಹುಡುಕಿ ಯಾವುದಾದ್ರೂ ಒಂದು ವಾರದಲ್ಲಿ ಆ ಒಂದು ಭಾನುವಾರದಲ್ಲಿ ಆ ನಕ್ಷತ್ರ ಆಗಲಿ ಬಂದಿರುತ್ತೆ. ಅಂತಹ ದಿವಸ ನೀವು ಸೆಲೆಕ್ಟ್ ಮಾಡಿಕೊಂಡು ಅವತ್ತಿನ ದಿವಸ ಪ್ರಾತಃ ಕಾಲ, ಅಂದರೆ ಸೂರ್ಯೋದಯ ಹುಟ್ಟುತ್ತಾ ಉದಯ ಆಗ್ತಾ ಅಂಥ ಟೈಮಲ್ಲಿ ಕುತ್ಕೋಬೇಕು. ಈ ಒಂದು ಸಿದ್ಧಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಜಪಮಾಲೆಯನ್ನು ಇಟ್ಕೋಬೇಕು. ಜಪಮಾಲೆಯನ್ನು ಇಟ್ಕೊಂಡು ಆ ಒಂದು ಪರಬ್ರಹ್ಮನ ಒಂದು ಮೂರ್ತಿಯನ್ನು ಅಕ್ಕಿ ಹಿಟ್ಟಲ್ಲಿ ಮಾಡ್ಕೋಬೇಕು. ತುಂಬ ಸಿಂಪಲ್ಲು. ಅಕ್ಕಿ ಹಿಟ್ಟನ್ನು ನೀವು ಚೆನ್ನಾಗಿ ಕಲಸಿ ಒಂದು ಉಂಡೆಯನ್ನು ಮಾಡ್ಕೊಳ್ಳುವಂಥದ್ದು. ಅದಕ್ಕೆ ಅರಿಶಿನ ಕುಂಕುಮದಿಂದ ನಾಲ್ಕು ಕಡೆ ನಾಲ್ಕು ಮುಖವನ್ನು, ಮೇಲ್ಗಡೆ ಒಂದು ಮುಖವನ್ನು ಬಿಡಿಸುವಂಥದ್ದು. ಅಂದರೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿದ್ರೆ ಸಾಕು. ಈ ಅಕ್ಕಿ ಹಿಟ್ಟಿನ ಉಂಡೆಯನ್ನು ಒಂದು ವೀಳ್ಯದೆಲೆ ಅಡಿಕೆ ಮೇಲೆ ಇಡುವಂಥದ್ದು. ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಊದ್ಬತ್ತಿ ಕರ್ಪೂರ ಎಲ್ಲ ಇಟ್ಟು ಪೂಜೆ ಮಾಡಿ ವಿಶೇಷವಾಗಿ ಅದಕ್ಕೆ ನೀವು ಜಪವನ್ನು ಮಾಡುವಂಥದ್ದು. ಜಪ ಆದ ನಂತರ ಹೋಮ. ಹೋಮ ಅಂದರೆ ಏನೂ ಇಲ್ಲ, ತುಂಬ ಸಣ್ಣದಾಗಿರ್ತಕ್ಕಂಥ ಒಂದು ತಾಮ್ರದ ಅಥವಾ ಕಬ್ಬಿಣದ ಕುಂಡ ಸಿಗುತ್ತೆ, ಹೋಮದ ಕುಂಡ, ಇಷ್ಟೇ ಸೈಜು. ಆ ಒಂದು ಹೋಮದ ಕುಂಡದಲ್ಲಿ ಒಂದಷ್ಟು ಬೆರಣಿಗಳನ್ನ, ತುಪ್ಪವನ್ನು, ಭತ್ತದನ್ನ ಇಟ್ಕೊಂಡು ಆ ಪರಬ್ರಹ್ಮನ ಮಂತ್ರವನ್ನು, ಮೂಲ ಮಂತ್ರವನ್ನು ಹೇಳ್ತಾ ಹೋಮಕ್ಕೆ ಸ್ವಾಕಾರ ಕೊಡಬೇಕು. ಈ ರೀತಿ ನೀವು ಶುರು ಮಾಡಿ ಒಂಬತ್ತು ಭಾನುವಾರಗಳ ಕಾಲ ಈ ಬ್ರಹ್ಮನ ಪೂಜೆ, ವ್ರತ, ಹೋಮ, ಸಿದ್ಧಿಯನ್ನು ಮಾಡ್ಕೊಂಡ್ಬಿಟ್ರೆ ಆ ಜೀವ ಪರ್ಯಂತವಾಗಿ ನಿಮಗೆ ಬರುವಂಥ ಕಷ್ಟಗಳಾಗಲಿ ಅಥವಾ ನಿಮಗೆ ಇರುವಂಥ ದರಿದ್ರಗಳಾಗಲಿ ಎಲ್ಲವೂ ನಿವಾರಣೆ ಆಗುತ್ತೆ. ದೇವಿ ಶಾರದೆ ತುಂಬ ಚೆನ್ನಾಗಿ ಒಲಿತಾಳೆ. ಆದ್ದರಿಂದ ಈ ಒಂದು ಪರಬ್ರಹ್ಮನ ವ್ರತ ಪೂಜೆಯನ್ನು ನೀವು ಖಂಡಿತವಾಗ್ಲೂ ಮಾಡಲೇಬೇಕು. ಇದರಿಂದ ನಿಮಗಷ್ಟೇ ಅಲ್ಲ, ನಿಮ್ಮ ಮನೇಲಿ ಮಾಡೋದ್ರಿಂದ ನಿಮ್ಮ ಮಕ್ಕಳಿಗೆ ಬಹಳ ಅನುಕೂಲ ಆಗುತ್ತೆ. ಯಾವ ಪುರೋಹಿತರಿಗಾಗಲಿ ಯಾರಿಗೂ ಕರೆಯೋಂಗಿಲ್ಲ, ನೀವೇ ಇದನ್ನು ಮಾಡ್ಕೊಳ್ಳುವಂಥದ್ದು. ಹಾಗಾದರೆ ಈ ಒಂದು ಅಕ್ಕಿ ಹಿಟ್ಟಿನ ಉಂಡೆಯನ್ನು ನೀವು ಈ ವೀಳ್ಯದೆಲೆ ಮೇಲೆ ಇಟ್ಟಿದ್ದೀರಾ, ಪೂಜೆಯನ್ನು ಮಾಡಿದ್ದೀರಾ. ಪೂಜೆಯನ್ನು ಮಾಡಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನೆಲ್ಲ ಮಾಡಾದಮೇಲೆ ಏನು ಮಾಡಬೇಕು? ಜಪವನ್ನು ಮಾಡಬೇಕು. ಜಪ ಮಾಡಬೇಕಾದ್ರೆ ಪಂಚಪಾತ್ರೆ ಉದ್ದರಣೆ ಮುಂದೆ ಇಟ್ಕೊಂಡು ಅದರಲ್ಲಿ ನೀರು ಎಡಗೈಯಿಂದ ಬಲಗೈಗೆ ನೀರನ್ನು ಹಾಕಿ ಕೈಯನ್ನು ಒರೆಸ್ಕೋಬೇಕು. ಒಂದು ಉದ್ದರಣೆ ನೀರು ತೆಗೆದು ಮೂರು ಮೂರು ಸಲ ತಲೆ ಮೇಲೆ ತಿರುಗಿಸಿ ಕೆಳಗಡೆ ಬಿಡಬೇಕು. ಮೂರು ಸಲ ನೀರನ್ನು ಕುಡಿಬೇಕು, ಒಂದು ಸಲ ಕೈಯನ್ನು ಒರೆಸ್ಕೋಬೇಕು. ಅದಾದ ಮೇಲೆ ಆ ಒಂದು ಮೂಲ ಮಂತ್ರಕ್ಕೆ ನೀವು ಪ್ರಾಣ ಪ್ರತಿಷ್ಠೆ ಜೊತೆಗೆ ಆ ಒಂದು ಮಂತ್ರದ ಶಾಪವನ್ನು ನಿವಾರಣೆ ಮಾಡ್ತಾ ವಿಶೇಷವಾಗಿ ಆ ಪರಬ್ರಹ್ಮನ ಮೂಲ ಮಂತ್ರವನ್ನು ಜಪ ಮಾಡಬೇಕು. ಈ ಥರ ಜಪವನ್ನು ಮಾಡಬೇಕಾದ್ರೆ ಮೂಲ ಮಂತ್ರ ಈ ರೀತಿಯಲ್ಲಿದೆ. ರಾಮ್ ಐಂ ಓಂ ಪರಬ್ರಹ್ಮಣೇ ಪರಂಜ್ಯೋತಿಷೇ ಮಹಾಜ್ಯೋತಿಷೇ ಓಂ ಸೂರ್ಯ ದೇವಾಯ ಪರಬ್ರಹ್ಮ ಸ್ವರೂಪಾಯ ಐಂ ಪಟ್ ಸ್ವಾಹ. ಈ ಮಂತ್ರವನ್ನು ನೀವು ಜಪಕ್ಕೂ ಯೂಸ್ ಮಾಡಬೇಕು, ಹೋಮಕ್ಕೂ ಯೂಸ್ ಮಾಡಬೇಕು. ನೂರ ಎಂಟು ಆಹುತಿ, ನೂರ ಎಂಟು ಆಹುತಿ ಅಂದರೆ ನೂರ ಎಂಟು ಸಲ ತುಪ್ಪವನ್ನು ಹಾಕಬೇಕು, ಭತ್ತದರಲನ್ನು ಹಾಕಬೇಕು, ಹೋಮವನ್ನು ಸಂಪೂರ್ಣವಾಗಿ ಮಾಡಬೇಕು. ಕ್ರಮ ಗೊತ್ತಿಲ್ಲದೆ ಇದ್ರೆ ನಮ್ಮಲ್ಲಿ ಬನ್ನಿ, ಕಂಪ್ಲೀಟಾಗಿ ಆ ಒಂದು ಸಿದ್ಧಿ ಜೊತೆಗೆ ನಿಮ್ಗೆ ಯಾವ ರೀತಿಯಲ್ಲಿ ಮಾಡಿಕೊಡೋದು ಅಂತಕ್ಕಂಥದ್ದು ನಾವು ನಿಮಗೆ ಗುರುಮುಖೇನ ಕೊಡ್ತೀವಿ. ಈ ಒಂದು ಬ್ರಹ್ಮವಿದ್ಯೆಯನ್ನು ನೀವೇನೋ ಕಲ್ತ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಇದೊಂದು ಸಲ ಮಾಡಿಬಿಡೋದು ಒಂದು ಫಾರ್ಮೇಟಲ್ಲಿ, ಮತ್ತೆ ಹೋಗ್ತಾ ಹೋಗ್ತಾ ನಿಮ್ಮ ಮಕ್ಕಳಿಗೆ ಮತ್ತೆ ಯಾವ್ದಾದ್ರು ಒಂದು ಕೆಲಸ ಆಗಬೇಕಾದ್ರೆ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಇರುತ್ತೆ. ಯಾರೋ ಒಂದು ದೊಡ್ಡ ಪ್ರಾಪರ್ಟಿ, ಒಂದು ಒಂದು ಮೂರು ಕೋಟಿ, ಐದು ಕೋಟಿ, ಹತ್ತು ಕೋಟಿ ಪ್ರಾಪರ್ಟಿನ ತೊಗೋಬೇಕಾದ್ರೆ, ಅಥವಾ ಏನಾದರೂ ಒಂದು ಹೆಣ್ಣು ಮಗಳಿಗೆ ಮದುವೆಯನ್ನು ಮಾಡಬೇಕಾದ್ರೆ, ಗಂಡು ಮಗುಗೆ ಮದುವೆ ಮಾಡಬೇಕಾದ್ರೆ, ಮದುವೆಯಲ್ಲಿ ಪ್ರಾಬ್ಲಮ್ ಆಗ್ತಾಯಿದ್ರೆ, ಬೇಕಾದಷ್ಟು ಕಾರಣಗಳಿಗೆ ಈ ಬ್ರಹ್ಮವಿದ್ಯೆ ನಿಮಗೆ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ವಿದ್ಯೆ, ಯಾವ ಯೂಟ್ಯೂಬ್ ಚಾನಲಲ್ಲೂ ಇದು ಕೊಟ್ಟಿರಲ್ಲ. ನೀವು ಖಂಡಿತವಾಗ್ಲೂ ಈ ಒಂದು ಬ್ರಹ್ಮವಿದ್ಯೆಯನ್ನು ಕಲ್ತ್ಕೊಂಡ್ಬಿಟ್ರೆ ನಿಮಗೆ ಜೀವನದಲ್ಲಿ ಆರಾಮಾಗಿ ಯಾವ ಜ್ಯೋತಿಷ ಹತ್ರ ಹೋಗ್ದೇನೆ ನಿಮ್ಮ ಜೀವನದಲ್ಲಿ ನೀವೇ ಇದನ್ನು ಸ್ವತಃ ಅಭಿವೃದ್ಧಿಯನ್ನು ಮಾಡಿಕೊಳ್ಳುವಂತಹ ಮಹಾಪ್ರಯೋಗ. ಇದನ್ನು ಖಂಡಿತವಾಗ್ಲೂ ನೀವೆಲ್ಲ ಮಾಡಿ. ನಾವು ಯಾಕೆ ಇದೆಲ್ಲ ಸಿದ್ಧಿಗಳನ್ನ ನಿಮಗೆ ಈ ಚಾನಲ್ ಮುಖಾಂತರ ಕೊಡ್ತೀವಿ ಅಂತ ಹೇಳಿದ್ರೆ, ನಿಮ್ಮ ಜೀವನವನ್ನು ನೀವೇ ಮಾಡಿಫೈ ಮಾಡ್ಕೋಬೇಕು, ಅಭಿವೃದ್ಧಿ ಮಾಡ್ಕೋಬೇಕು. ಆಧ್ಯಾತ್ಮಿಕದಲ್ಲಿ ಇಲ್ಲದೇ ಇರತಕ್ಕಂಥದ್ದು ಯಾವುದೂ ಇಲ್ಲ. ಆಧ್ಯಾತ್ಮಿಕದ ಮುಖಾಂತರ, ಈ ಒಂದು ಮಂತ್ರಶಕ್ತಿಯ ಮುಖಾಂತರ ಪ್ರತಿಯೊಂದನ್ನು ನೀವು ಪಡಿಕೋ ಪಡ್ಕೋಬೋದು. ಈ ಬ್ರಹ್ಮವಿದ್ಯೆ ನಿಮಗೆ ಅದಕ್ಕೆ ಸಂಪೂರ್ಣವಾಗಿ ಹೆಲ್ಪ್ ಆಗುತ್ತೆ. ಆದ್ದರಿಂದ ಬ್ರಹ್ಮದೇವನ್ನ ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಸೂರ್ಯದೇವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ, ಮಹಾಗಾಯತ್ರಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ, ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲ ನಿಮಗಾಗಲಿ ಅಂಥೇಳಿ ಆ ಬ್ರಹ್ಮನಲ್ಲಿ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.